ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ.
ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ.
ಇದು ಓಂ ನಮಃ ಶಿವಾಯ. ನೋಡ್ತಾ ಇದ್ದಲ್ಲ ವೀಕ್ಷಕರೇ, ಈ ಒಂದು ಮಹಾದೀಪ, ಈ ಒಂದು ದೀಪೋತ್ಸವಕ್ಕೆ ಎಲ್ಲಾ ರಾಜ್ಯಗಳಿಂದ, ಎಲ್ಲಾ ಒಂದು ಕನ್ನಡ ಭಾರತದಾದ್ಯಂತ, ಕರ್ನಾಟಕ ನಾಡಿನಾದ್ಯಂತ ಈ ಒಂದು ದೀಪವನ್ನು ಬೆಳಗಿಸೋಕೆ ಬರ್ತದೆ. ಈ ಒಂದು ದೀಪಕ್ಕೆ ಸುಮಾರು 800ರಿಂದ 850 ಕೆಜಿ ತುಪ್ಪವನ್ನು ಬಳಸಲಾಗುತ್ತದೆ. ಈ ದಿನ 3 ದಿವಸಗಳ ಕಾಲ ಈ ಒಂದು ದೀಪವನ್ನು ಬೆಳಗಿಸಲಾಗುತ್ತದೆ. ಇಂದು, ನಾಳೆ ಹಾಗೂ ನಾಡಿದ್ದು. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಈ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಈ ಒಂದು ದೀಪೋತ್ಸವವು ತಮಿಳುನಾಡಿನ ತಿರುವಣ್ಣಾಮಲೈ ದೇವಸ್ಥಾನದಿಂದ ಬಂದು ಈ ಒಂದು ದೀಪವನ್ನು ಅವರು ಪ್ರತಿಷ್ಠಾಪಿಸಿದ್ದಾರೆ. ಬನ್ನಿ, ಇದರ ವಿಶೇಷ ಏನೆಂದರು ಪ್ರಧಾನ ಅರ್ಚಕರಿಂದ ತಿಳಿದುಕೊಳ್ಳೋಣ. ದೀಪೋತ್ಸವ ಮಹೋತ್ಸವ ಇದೀಗ ತಾನೇ ಪ್ರಾರಂಭ ಆಗಿದೆ. ಈ ದಿನ ಜನ ಒಂದು ಲಕ್ಷ ದೀಪೋತ್ಸವ ಸಹ ಈಗ ನಡೀತು. ಅನೇಕ ಗಣ್ಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ಎಲ್ಲಾ ಭಕ್ತಾದಿಗಳು ಶ್ರೀ ಹನುಮ ಕ್ಷೇತ್ರೆಯ ಒಂದು ದೇವಸ್ಥಾನದ ದರ್ಶನ ಪಡೆಯೋಣ. ದರ್ಶನ ಪಡೆದು ಎಲ್ಲ ಪುನೀತರಾಗೋಣ. ಬನ್ನಿ. ಅರ್ಕೇಶ್ವರ ಜೈ ಅರ್ಕೇಶ್ವರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಕೆ. ಬನ್ನಿ, ಅವರ ದರ್ಶನ ಪಡೆದು ಪುನೀತರಾಗೋಣ. ಜೈ ಹನುಮಾನ್. ಹನುಮಗಣ ಕ್ಷೇತ್ರದಲ್ಲಿದ್ದೇವೆ. ಇದನ್ನ ಕಾರ್ತಿಕ ದೀಪೋತ್ಸವ ಸುಮಾರು ಸಹಸ್ರಾರು ಜನರ ಈ ಒಂದು ದೇವರ ಒಂದು ದರ್ಶನವನ್ನು ಪಡೆದು ಪುನೀತರಾದರು. ಅದಲ್ಲದೆ ಸಹ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಅನೇಕ ಗಣ್ಯರು ಸಹ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿದ್ದಾರೆ.
ಒಳ್ಳೆ ಒಂದು ಟೀಮ್ ಮಾಡ್ಕೊಂಡು ಆಡ್ತಾ ಇದ್ದೀರಾ. ಮುಂದೆ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮನ್ನ ಕರಿತೀವಿ ಅಂತ ನಾವು ಹೇಳ್ತಾ ನಿಮಗಿನ್ನ ಅಂತ ಡಿಸ್ಟರ್ಬ್ ಮಾಡಲ್ಲ ನಿಮ್ಗೆ, ಮುಂದುವರಿಸಿ. ಮತ್ತೆ ಇಲ್ಲಿ ಎಲ್ಲರೂ ತುಂಬಾ ಕೆಲಸ ಮಾಡ್ತಾ ಇದ್ದೀರಾ. ಮತ್ತೆ ಎಲ್ಲರೂ ಮಾಲೆ ಧರಿಸಿದ್ದಾರೆ. ಒಂದು 50ರಿಂದ 100 ಜನ ಮಾಲೆ ಹಾಕಿದ್ದಾರೆ. ನಮ್ಮ ರಾಷ್ಟ್ರೀಯ ಸೇವಾ ಸಂಸ್ಥೆ ಏನು.
ಪ್ರತಿಯೊಬ್ಬರು ಬನ್ನಿ, ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮುರಾರಿ ಸುರಾರ್ಚಿತ.
ಬರ್ಬೇಕು, ಅಶ್ವಿನಿ ಬಾಮ. ಇವರೆಲ್ಲ ತುಂಬಾ ದೂರದಿಂದ ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಧನ್ಯವಾದಗಳು. ನನ್ನ ಮಗಳು, ಮಗಳು ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ
ನೋಡ್ತಾ ಇದ್ದಲ್ಲ ವೀಕ್ಷಕರೇ, ಈ ಒಂದು ದೀಪೋತ್ಸವ ಮಹಾದೀಪೋತ್ಸವ ಇದು ಸುಮಾರು ಪ್ರತಿದಿನ 800ರಿಂದ 850 ಕೆಜಿ ಈ ಒಂದು ತುಪ್ಪಗಳನ್ನು ಬಳಸಿ ಈ ಒಂದು ದೀಪವನ್ನು ಬೆಳಗಿಸುತ್ತಾರೆ.
ದೇವಮುನಿಪ್ರವ.
ಪವನಸುತ ಹನುಮಾನಕ್ಕೆ, ದಶರಥ ನಂದನಕ್ಕೆ, ವಾಯುಪುತ್ರಕ್ಕೆ, ಅಂಜನ ನಂದನಕ್ಕೆ
ಪ್ರತಿಯೊಬ್ಬರು ಬನ್ನಿ, ಪ್ರಸಾದ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮುರಾರಿ ಸುರಾರ್ಚಿತ.
ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ.
ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ.
ಇದನ್ನ ನಾವು ಹನುಮಗಿರಿ ಕ್ಷೇತ್ರದ ಪ್ರಧಾನ ಅರ್ಚಕರಾದಂತಹ ನಾಗರಾಜ ಸ್ವಾಮಿ ಅವರ ಜೊತೆ ಇದ್ದೇವೆ. ಈ ಕ್ಷೇತ್ರದ ಕುರಿತು ಅವರು ಒಂದು ಮಹಿಮೆಯನ್ನು ಅವರು ತಿಳಿಸಲಿದ್ದಾರೆ. ಹೇಳಿ ಸರ್.
ಇದು ನಾವು ಚಿಕ್ಕ ಹುಡುಗ ಇದ್ದಾಗ 12, 13 ವರ್ಷ ಇದ್ದಾಗ ಈ ಕ್ಷೇತ್ರ ಮೋಹನ್ಜಿ ಅಂತ ಇದ್ರು. ಅವರು ಇಲ್ಲಿನ ಒಂದು ಇದಕ್ಕೆ ಬೇಸ್ಮೆಂಟ್ ಅವರೇ.
ಓಕೆ
ಅವರು ಇವತ್ತಿನ ದಿನ ಇಲ್ಲ, ಅವರು ಬಹಳ ವಿಧಿವಶರಾಗಿದ್ದಾರೆ.
ಓಕೆ ಓಕೆ
ಬಟ್ ಅವರ ಒಂದು ಜಾಗೃತಿ ಇವತ್ತಿನ ದಿನ ಇಷ್ಟು ವಾನರ ಸೈನ್ಯ ಬರ್ತಾನೆ ಇದೆ. ನಮ್ಗೂ ನೋಡಕ್ಕೆ ಖುಷಿ ಆಗ್ತಾ ಇದೆ. ನಮ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೀಪ, ಇದು ಧರ್ಮದ್ವೀಪ, ಧರ್ಮದೀಪ, ಅರ್ಥದೀಪ, ಕಾಮದೀಪ, ಇಲ್ಲಿ ಮೋಕ್ಷ ದೀಪ. ಇದು ನಮ್ಮ ಕೈನಿಂದ ಸಾಧ್ಯ ಇಲ್ಲ. ಎಲ್ಲರೂ ಭಗವತ್ ಭಕ್ತರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾವು ಅಳಿಲ್ ಸೇವೆ ಅಷ್ಟೇ ಮಾಡ್ತಾ ಇರೋದು, ನಿಮಿತ್ತ ಮಾತ್ರ. ಇಲ್ಲಿ ಎಲ್ಲರಿಗೂ ಪುಣ್ಯ ವಿಶೇಷ ಲಭ್ಯ ಆಗುತ್ತೆ, ನಮ್ದು ಏನೂ ಇಲ್ಲ, ನಮ್ ನಿಮಿತ್ತ ಮಾತ್ರ ಅಷ್ಟೇ.
ಹೌದು. ದಿನ ಸುಮಾರು 800ರಿಂದ 850 ಕೆಜಿ ತುಪ್ಪವನ್ನು ಆ ದೀಪ ಬೆಳಗಿಸುವ ಮಾಡ್ತಾ ಇದ್ದಾರೆ. ಈ ದಿನವೂ ನಡೀತದೆ, ನಾಳೆ ವಿಶೇಷ, ನಾಳೆನೂ ಸಹ ಇರ್ತದೆ. ಈ ತರ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷ 3 ದಿನ ಈ ಒಂದು ದೀಪೋತ್ಸವ ಕಾರ್ಯಕ್ರಮ ನಡೀತದೆ.
ನಾಳೆ 2 ದಿನ, 2-3 ದಿನ ತಿರುವಣ್ಣಾಮಲೈನಿಂದ ಬಂದು ಈ ದೀಪನ ಅಲ್ಲಿ ಯಾರು ದೀಪ ಅಂಟಿಸ್ತಾರೋ ಅವರು ಬಂದು ಇಲ್ಲಿ ಪ್ರಜ್ವಲಮಾನವಾಗಿ ಉರಿತಾರೆ, ಉರಿಸ್ತಾರೆ. ಅವರ ಒಂದು ಅನುಗ್ರಹದಿಂದ ಅಣ್ಣಾಮಲೈ ಅಂದ್ರೆ ತಿರುವಣ್ಣಾಮಲೈ ಅರುಣಾಚಲೇಶ್ವರ ಅರುಣಗಿರೀಶ್ವರ ಅವರಿಂದ ಒಂದು ಇಲ್ಲಿ ಪ್ರಜ್ವಲ್ಯಮಾನವಾಗಿ ಉರಿತಾ ಇದೆ ಇವತ್ತಿನ ಈ ಜ್ಯೋತಿ.
ತಿರುವಣ್ಣಾಮಲೈಯ, ತಮಿಳುನಾಡಿನ ತಿರುವಣ್ಣಾಮಲೈ ದೇವಸ್ಥಾನದ
ಪವನಸುತ ಹನುಮಾನಕ್ಕೆ, ದಶರಥ ನಂದನಕ್ಕೆ, ವಾಯುಪುತ್ರಕ್ಕೆ, ಅಂಜನ ನಂದನಕ್ಕೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ AGS layout ನಲ್ಲಿರುವ ಹನುಮಗಿರಿ ಕ್ಷೇತ್ರದಲ್ಲಿ ಇದ್ದೀವಿ. ಈ ದಿನ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಸಹಸ್ರಾರು ಭಕ್ತಾದಿಗಳಿಂದ ಈ ಒಂದು ಕಾರ್ಯಕ್ರಮ ನೆರವೇರಿತು. ನಮ್ಮ ಜೊತೆ ಅರ್ಚಕರಿದ್ದಾರೆ. ಈ ದೀಪದ ಕುರಿತು ಅವರ ಅನಿಸಿಕೆ. ನಮಸ್ಕಾರ.
ಹನುಮಗಿರಿ ಬೆಟ್ಟ ಅಂತ ನೀವು ಹೇಳಿದ್ರಿ. ನವೆಂಬರ್ 25 ನಮ್ಮ ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮ ಮಂದಿರ ಕಂಪ್ಲೀಟ್ ಆಗಿ ಧರ್ಮಧ್ವಜ ಹಾರ ಆಗ್ತಾ ಇದೆ. ಆ ಒಂದು ವಿಶೇಷ ಸಂದರ್ಭದಲ್ಲವೇ ಇವತ್ತು ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಹನುಮಗಿರಿ ಬೆಟ್ಟದಲ್ಲಿ ಬೆಳಕು ಏನ್ ತೋರಿಸುತ್ತೆ? ನಮ್ಮ ಜಗತ್ತಲ್ಲಿ ನಮ್ಮ ರಾಷ್ಟ್ರಕ್ಕೆ ಹೆಚ್ಚಿನ ಮಹತ್ವ ಏನಂದ್ರೆ ಕತ್ತಲೆಯಿಂದ ಬೆಳಕು ಕೊಡುವಂತ ರಾಷ್ಟ್ರ. ಏನು ಕತ್ತಲೆಯಿಂದ ಬೆಳಕು ಕೊಡುವುದು? ಕತ್ತಲೆ ಹೊತ್ತಲ್ಲಿ ಬೆಳಕು ಅಂದ್ರೆ ನಮ್ಮ ರಾಷ್ಟ್ರ ಜ್ಞಾನವನ್ನು ಕೊಡುತ್ತೆ. ನಮ್ಮ ರಾಷ್ಟ್ರನ ಒಂದು ಮೆಟೀರಿಯಲಿಸ್ಟಿಕ್ ಆಗಿ ವ್ಯಾಲ್ಯೂ ಮಾಡಲ್ಲ. ಇಡೀ ಪ್ರಪಂಚದಿಂದ ನಮ್ಮ ರಾಷ್ಟ್ರಕ್ಕೆ ಬರ್ತಾರೆ. ಏನಿದು ಸನಾತನ ಧರ್ಮವನ್ನ ಅವ್ರು ತಿಳ್ಕೊಳ್ಳೋದಕ್ಕೆ. ಇವತ್ತು ನೀವು ನೋಡ್ತಾ ಇದ್ದೀರಾ, ಈ ಸುತ್ತಮುತ್ತ ಪ್ರದೇಶದಲ್ಲಿ ನೀವು ತಿಳಿದಿರೋ ಹಾಗೆ ನಗರ ಪ್ರದೇಶದಲ್ಲಿ IT, BT, technology, we have every kind of people. ಏನಕ್ಕೆ ಬಂದಿದ್ದಾರೆ? ಇದು ಸನಾತನ ಧರ್ಮದ ಶಕ್ತಿ, ಇದು ಹನುಮಗಿರಿ ಕ್ಷೇತ್ರದ ಶಕ್ತಿ, ಇದು ರಾಮದೇವರ ಭಕ್ತರಾದ ರಾಮನ ಬಂಟನಾದ ಹನುಮನ ಶಕ್ತಿ. ಇದು ದೀಪಂದಲ್ಲಿ ಮಹಾದೇವಿಯ ಸ್ವರೂಪ ಅಂತ ಕರಿತೀವಿ. ಪಾರ್ವತಿ ದೇವಿ ಮಹಾಲಕ್ಷ್ಮಿಯ ಸ್ವರೂಪ, ಬೆಳಕನ್ನು ನೀಡುವಂಥದ್ದು. ನಮ್ಮ ರುದ್ರ ದೇವರಿದ್ದಾರೆ, ಶಿವ. ಆಪರೇಷನ್ ಸಿಂಧೂರ್ ನೀವು ಕೇಳಿದ್ದೀರಾ, ಅದು ಏನು ಶಕ್ತಿ, ಏನು ತ್ರಿಶೂಲ್ ನಡೀತಾ ಇದೆ, ತ್ರಿಶೂಲ್ ವಾರ್ ಅನ್ಬಿಟ್ಟು. ತ್ರಿಶೂಲ್ ವಾರ್ ಅಂದ್ರೆ ಏನು? ಯಾವುದೇ ಒಂದು ನಮ್ಮ ರಾಷ್ಟ್ರಕ್ಕೆ ಕಂಟಕ ಬಂತು ಅಂದ್ರೆ ರುದ್ರದೇವರು ಇರ್ತಾರೆ. ಅದೇ ರೀತಿ ರಾಮನ ಬಂಟ ನಮ್ಮನ್ನು ಕಾಯಕ್ಕೆ ಹನುಮಂತ ಇರ್ತಾರೆ. ಅದರ ಅಂಗವಾಗಿ ಇವತ್ತು ಎಲ್ಲ
ವ್ಯವಸ್ಥೆ ಸಂಘದಿಂದ ಮಾಡಿರೋದೇ ಒಂದು ಕಾರಣ. ಹಾಗಾಗಿ ಈ ವ್ಯವಸ್ಥೆಯಿಂದ ಯಾರು ಮಾಡಕ್ಕಾಗೋದಿಲ್ಲ ಅಂತ ಹೇಳಿದ್ರು ತಪ್ಪಾಗಲಾರ್ದು.
ನದಿ ಕುಂಕುಮಾಂಬಿಕೆ ಪಾರ್ವತಿ, ಆದಿಪರಾಶಕ್ತಿ ಪಾರ್ವತಿ, ಅಖಿಲಾಂಡೇಶ್ವರಿ ಪಾರ್ವತಿ, ಆದಿಪರಾಶಕ್ತಿ ಪಾರ್ವತಿ, ಅನ್ನಪೂರ್ಣೆ ಪಾರ್ವತಿ, ಆನಂದ ರೂಪಿಣಿ ಪಾರ್ವತಿ, ಅನ್ನಪೂರ್ಣೆ ಪಾರ್ವತಿ, ಆನಂದ ರೂಪಿಣಿ ಆದಿಶಂಕರಿ ಪಾರ್ವತಿ.
ಧನ್ಯವಾದಗಳು.
ಹೌದಾ? ಓಂ ನಮಃ ಶಿವಾಯ. ಇದನ್ನ ನಾವು ಹನುಮಗಿರಿ ಕ್ಷೇತ್ರದಲ್ಲಿದ್ದೀವಿ. AGS ಲೇಔಟಿನ ಹನುಮಗಿರಿ ಕ್ಷೇತ್ರದಲ್ಲಿ ಸಹಸ್ರಾರು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಜೊತೆ ಸರ್, ತಮ್ಮ ಹೆಸರು?
ಉಮಾಶಂಕರ್ ಅಂತ. ಪವನಸುತ ಹನುಮಾನ್ ಕಿ. ಹನುಮಗಿರಿ ಕ್ಷೇತ್ರಕ್ಕೆ ನಾವು ಸ್ನೇಹಿತರೊಂದಿಗೆ ಬಂದಿದ್ದೀವಿ. ಪ್ರತಿ ವರ್ಷ ಬರ್ತೀವಿ. ಇಲ್ಲಿ ನಡೀತಕ್ಕಂತ ಒಂದು ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ಬಂದು ಹನುಮಂತನ ಆಶೀರ್ವಾದ ತಗೊಂಡು ನಾವು ಪ್ರಸಾದ ಸ್ವೀಕರಿಸಿ ಎಲ್ಲಾ ಭಕ್ತಾದಿಗಳಿಗೂ ಒಂದು ಹನುಮಂತನ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೀನಿ ಸರ್.
ಸರ್, ಸುಮಾರು ಎಷ್ಟು ವರ್ಷದಿಂದ
ನಾವೊಂದು 8 ವರ್ಷದಿಂದ ಬರ್ತಾ ಇದ್ದೀವಿ ಸರ್ ಇಲ್ಲಿಗೆ. ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ಪ್ರಸಾದ ಇರ್ಬೋದು ಅಥವಾ ದರ್ಶನಕ್ಕೆ ಒಂದು ಮಾಡಿರ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ತುಂಬಾ ಚೆನ್ನಾಗಿ ಮಾಡ್ಬಿಟ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಸರ್, ಸುಮಾರು 8 ವರ್ಷದಿಂದ ಇಲ್ಲಿ ಈ ಹನುಮಗಿರಿ ಕ್ಷೇತ್ರಕ್ಕೆ ಬರ್ತಾ ಇದೀನಿ ಅಂತ ಹೇಳಿದ್ರೆ ಆವಾಗಿನ ವಾತಾವರಣ ಹೇಗಿತ್ತು, ಈಗ ವಾತಾವರಣ ಹೇಗಿತ್ತು?
ಅವಾಗ ತುಂಬಾ ಚಿಕ್ಕದಾಗಿತ್ತು ಸರ್. ಗರ್ಭಗುಡಿ ಅಂದ್ರೆ ಏನು ಕಾಣ್ತಾ ಇಲ್ಲ, ಆದ ಮಟ್ಟದಲ್ಲಿತ್ತು. ಈಗ ಭಕ್ತಾದಿಗಳೆಲ್ಲ ಒಂದು ಕೈ ಜೋಡಿಸಿದಾಗ ಈ ತರ ಒಂದು ಮಟ್ಟಕ್ಕೆ ಬಂದಿದೆ ಅಂದ್ರೆ ನಮಗೂ ಒಂದು ಖುಷಿ ಆಗತ್ತೆ. ಇಲ್ಲಿ ಬರೋದಕ್ಕೆ ಬಂದ್ಬಿಟ್ಟು ದೀಪೋತ್ಸವದಲ್ಲಿ ಪಾಲ್ಗೊಳ್ಳೋಕ್ಕೂ ಖುಷಿ ಆಗತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ತುಂಬಾ ಚೆನ್ನಾಗಿದೆ. ಇನ್ನೂ ಮುಂದುವರಿಲಿ, ಇನ್ನೂ ದೊಡ್ಡ ಕ್ಷೇತ್ರ ಆಗ್ಲಿ ಅಂತ ನಾವು ಆಶಿಸ್ತೀನಿ ಸರ್.
ಸರ್, ಸುಮಾರು ಒಂದು ಅರ್ಧ ಕಿಲೋಮೀಟರ್, ಒಂದು 500 ಮೀಟರ್ ಅಷ್ಟು ಒಂಥರ ಗುಡ್ಡ ಹತ್ತಿ ಬರ್ಬೇಕು ಎಲ್ಲ ಭಕ್ತಾದಿಗಳಿಗೆ. ಏನೋ ವ್ಯವಸ್ಥೆ, ಸೂಕ್ತ ವ್ಯವಸ್ಥೆ ಬೇಕು ಅನ್ಸತ್ತಾ?
ಸೂಕ್ತ ವ್ಯವಸ್ಥೆಗಿಂತ ಇಲ್ಲಿ ಆ ತರ ನಡ್ಕೊಂಡ್ ಬಂದಾಗ್ಲೇ ನಮ್ಗೊಂದು ಭಕ್ತಿ ಬರುತ್ತೆ. ಅದು ಒಂದು ಉತ್ತಮವಾದ ಇದು. ಆದ್ರೆ ಅದನ್ನ ಸ್ವಲ್ಪ ವಾಹನಗಳು ಬರೋದಕ್ಕೆಲ್ಲ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು.
ರೋಡ್ ಸ್ವಲ್ಪ ಸರಿ ಹೋಗ್ಬೇಕು.
ಮಾಡ್ತಾ ಇದಾರೆ, ಒಂದ್ ಸಣ್ಣ ಕಮಿಟಿನೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್.
ಸೊ ಒಂದು ಇಲ್ಲಿ ಒಂದು ರಸ್ತೆ ವ್ಯವಸ್ಥೆ ಆಗ್ಬಿಟ್ರೆ ಎಲ್ಲ ಭಕ್ತಾದಿಗಳು ಅನುಕೂಲ ಆಗತ್ತೆ.
ಎಲ್ಲರಿಗೂ ಅನುಕೂಲ ಆಗುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆ ಹನುಮಂತನ ಆಶೀರ್ವಾದ ಪಡಿತಾರೆ ಅಂತ ನಮ್ಗೆ ಅನ್ಕೊಂಡಿದೀವಿ ಸರ್.
Thank you sir.
ಧನ್ಯವಾದಗಳು.
ಧನ್ಯವಾದಗಳು.
ಜೈ ಶ್ರೀರಾಮ್. ಇವತ್ತು ಗೊತ್ತಾಗಿಲ್ಲ, ಬೇಡ ಇಲ್ಲಿ ಬೇಡ.
ಪಾರ್ವತಿ ಪಾರ್ವತಿ
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ AGS layout ಅಲ್ಲಿರುವ ಪ್ರಸಿದ್ಧ ಶ್ರೀ ಕ್ಷೇತ್ರ ಅಂದ್ರೆ ಹನುಮಗಿರಿ ಕ್ಷೇತ್ರದಲ್ಲಿದ್ದೇವೆ. ಈ ಹನುಮಗಿರಿ ಕ್ಷೇತ್ರಕ್ಕೆ ಬಹಳ ವರ್ಷದಿಂದ ಸೇವೆ ಮಾಡುತ್ತಿರುವ ಸಂಸ್ಥಾಪಕರು, ಹನುಮ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಫಣೀಂದ್ರ ಅವರಿದ್ದಾರೆ.
ನಾನು ಅಧ್ಯಕ್ಷ ಕಾರ್ಯಕರ್ತರು.
ಓಕೆ, ಹನುಮಗಿರಿ ಕ್ಷೇತ್ರದಲ್ಲಿ ಆ ಸೇವಾಕರ್ತರು ಜೊತೆ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಅವರ ಅನಿಸಿಕೆ ಜೊತೆ ಇದ್ದಾರೆ. ಹೇಳಿ ಫಣೀಂದ್ರ ಅವರೇ.
ನಾವು ಸಾಮಾಜಿಕ ಕಾರ್ಯಕರ್ತರು. ನಾವು ಬಹಳ ವರ್ಷಗಳಿಂದ ಹನುಮಗಿರಿ ಬೆಟ್ಟವನ್ನು ನೋಡ್ತಾ ಇದ್ವಿ. ಹನುಮಗಿರಿ ಬೆಟ್ಟವನ್ನು ನೋಡ್ತಾ ಇದ್ದೀವಿ. ಇದು ಅಭಿವೃದ್ಧಿ ಆಗ್ಬೇಕಂತ ಬಹಳ ನಮ್ಗೆ ಮನ್ಸಲ್ಲಿತ್ತು. ಹೇಗ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಇಲ್ಲೊಂದು ಅಗ್ನಿ ತತ್ವ ತರಬೇಕು ಅಂತೇಳಿ ಒಂದು ಪ್ರೇರಣೆ ಆಯ್ತು. ಅಗ್ನಿ ತತ್ವ ಅಂತ ತಕ್ಷಣ ತಿರುವಣ್ಣಾಮಲೈ, ಅಗ್ನಿ ತತ್ವ ಲಿಂಗ ಬಂದು ತಿರುವಣ್ಣಾಮಲೈ ಲಿಂಗ. ಹಾಗಾಗಿ ಅಲ್ಲಿಂದ ನಾವು ಆ ಒಂದು ತಂಡವನ್ನು ಕರ್ಕೊಂಡ್ಬಂದು ಇಲ್ಲಿ ಹನುಮಗಿರಿಯಲ್ಲಿ ನಾವು ಈ ಒಂದು ಅಗ್ನಿ ನಮ್ಮ ದೀಪೋತ್ಸವ ಮಾಡ್ತಾ ಇದೀವಿ. ಅದೇ ರೀತಿ ಇದು ಎರಡನೇ ವರ್ಷ ನಮ್ದು ಯಶಸ್ವಿಯಾಗಿ ನಡೀತಾ ಇದೆ. ಮತ್ತೆ ಇಲ್ಲಿ ಹನುಮಗಿರಿ ಮೇಲೆ ಹನುಮಂತ ಮತ್ತೆ ಅರ್ಕೇಶ್ವರ ಶಿವ ಎರಡು ಇದ್ದಾನೆ. ಎಲ್ಲರೂ ಇಲ್ಲಿ ಬರ್ತಾ ಇದಾರೆ. ಹನುಮಗಿರಿ ಬೆಟ್ಟ ಬೆಂಗಳೂರಿನ ಹೈಯೆಸ್ಟ್ ಪೀಕ್ ಇರ್ತಕ್ಕಂತ ಬೆಟ್ಟ ಇದು. ಹಾಗಾಗಿ ಇಲ್ಲಿ ಒಂದು ದೀಪೋತ್ಸವ ಆಗ್ತಿರೋದು ನಮ್ಮೆಲ್ಲರ ಸೌಭಾಗ್ಯ. ಎಲ್ಲರೂ ಇಲ್ಲಿ ಬರ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ.
ಹನುಮಗಿರಿ ಕ್ಷೇತ್ರದ ವಿಶೇಷ ಏನಂದ್ರೆ ಪ್ರತಿ ವರ್ಷವೂ ಸಹ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ನಡೀತದೆ.
ಅಲ್ಲಿ ಬೀಚ್
ಇದನ್ನ ನಾವು ಫಣೀಂದ್ರ ಅವರ ಮಾತೃಶ್ರೀಯಾದಂತಹ ಶ್ರೀಮತಿ ಗಿರಿಜಾಮರನ್ನು
ಒಂದೆರಡು ವರ್ಷದಿಂದಾನೇ ತುಂಬಾ ನಾವು ಬೆಟ್ಟಕ್ಕೆ ತುಂಬಾ ಓಡಾಡ್ತಾ ಇದ್ದೀವಿ. ತಿರುವಣ್ಣಾಮಲೈ ಇದು ದೇವರು ದೀಪ ಉತ್ಸವ ಮಾಡ್ಬೇಕಂತ ತುಂಬಾ ಆಸೆಯಿಂದ ಇತ್ತು. ಅದಕ್ಕೆ ಎಲ್ಲ ದೊಡ್ಡವ್ರ ಸಹಕಾರ, ಗುರುಗಳ ಆಶೀರ್ವಾದಗಳು, ನಿಮ್ಮಂತವ್ರ ಸಹಕಾರ ಚೆನ್ನಾಗಿದೆ. ನಮ್ಗೆ ಎಲ್ಲರ ಆಶೀರ್ವಾದಗಳು ಬೇಕು ಅಂತ ನಾನು ದೇವ್ರನ್ನ ಅನ್ಕೊಂಡು, ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು ಶ್ರೀಕಂಠೇಶ್ವರ, ಅವರ ಆಸೆ ನಮ್ಗೆಲ್ಲರಿಗೂ ಒಳ್ಳೇದಾಗ್ಬೇಕು, ಮನೆಯಲ್ಲಿ ಎಲ್ಲರಿಗೂ ದೇವರನ್ನ ಪ್ರಾರ್ಥನೆ.
ಹನುಮಗಿರಿ ಕ್ಷೇತ್ರಕ್ಕೆ ಸಹಸ್ರಾರು ಭಕ್ತಾದಿಗಳು ಅವರ ಕುಟುಂಬದ ಜೊತೆ ಬರ್ತಾ ಇದ್ದಾರೆ. ಈ ದಿನ ಸಹ ಫಣೀಂದ್ರ ಅವರು ಬಂದಿದ್ದಾರೆ ಅವರ ಕುಟುಂಬದ ಜೊತೆ. ಅವ್ರ ಜೊತೆ ಅವರ ಮಾತೃಶ್ರೀ ಅವರು ಗಿರಿಜಮ್ಮರವರು ಇದ್ದಾರೆ. ಅವರ ಮಕ್ಕಳು, ಸೊಸೆಯಂದ್ರು ಎಲ್ಲ ಇಲ್ಲಿ ನೋಡ್ತಾ ಇದ್ದಾರೆ.
ಅರ್ಕೇಶ್ವರ ದೇವಸ್ಥಾನ ಇದು ನಾಲ್ಕಂತೆ ಒಂದು 25 ವರ್ಷ ಕೆಳಗೆ ನಾರಾಯಣರಾವ್ ಅವರು ಇಲ್ಲಿಂದ ಪ್ರತಿಷ್ಠೆ ಮಾಡಿದ್ರು. ಆ ನಂತರದಲ್ಲಿ ಅದು ಸ್ವಲ್ಪ ಅವನತಿ ಹೊಂದಿತ್ತು, ಈಗ ಉನ್ನತಿ ಹೊಂದಿದೆ. 2 ವರ್ಷದಿಂದ ಇಲ್ಲಿ ಅರುಣಾಚಲದಿಂದ ದೀಪ ಪುಂಜವನ್ನು ತಂದು ಎಲ್ಲ ಸಂತರು ಫಣೀಂದ್ರ ಅವರೆಲ್ಲ ಸೇರಿ ಮಾಡಿದ್ದಾರೆ. ಫಣೀಂದ್ರ ಅವ್ರ ಮನೆಗೆ ಒಂದು 30 ವರ್ಷದಿಂದ ನಾನು ಪುರೋಹಿತನಾಗಿ ಹೋಗ್ತಾ ಇದ್ದೀನಿ. ಹೆಚ್ಚು ಕಮ್ಮಿ 40 ವರ್ಷದಿಂದ ಬೆಂಗಳೂರಲ್ಲಿದ್ದೀನಿ. ಇಲ್ಲಿ ಈ ದೇವಸ್ಥಾನದ ಅವನತಿ ಈಗ ಉನ್ನತಿಯಾಗಿದ್ದು ತುಂಬಾ ಸಂತೋಷವಾಗಿದೆ. ಅರ್ಕೇಶ್ವರ ಹಾಗೂ ಆಂಜನೇಯ ಶ್ರೀರಾಮ ಭಕ್ತನ ಸನ್ನಿಧಿಯಾಗಿ ಈಗ ತುಂಬಾ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇದೆ. ಎಲ್ಲಾ ಭಕ್ತಾದಿಗಳಲ್ಲಿ ಬಂದು ಸೇವೆ ಮಾಡಿ ಅವರವರ ಅಭೀಷ್ಟವನ್ನು ಹೊಂದುತ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟೇ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗಳಿಗೆ.
ಮಳೆ ಬಂದಿರೋದುಂಟು, ಮತ್ತೆ ಮೊದ್ಲು ಇರೋದುಂಟು, ತುಂಬಾ ಶ್ರಮಿಸಿದಾನೆ. ಬಟ್ ಇವತ್ತು ದೇವ್ರ ದಯೆ ಇಷ್ಟೆಲ್ಲ ಆಗಿದೆ, ಇನ್ನೂ ಚೆನ್ನಾಗಾಗತ್ತೆ. ತುಂಬಾ ಸಂತೋಷ ಆಗ್ತಿದೆ. ಎಲ್ಲಾರು ಬಂದು ಹೀಗೆ ತುಂಬಾ ದೊಡ್ಡ ಒಂದು ಯಾತ್ರೋತ್ಸವ ತರ ಆಗ್ಬೇಕು ಅಂತ ತುಂಬಾ ಆಸೆ ಆಗುತ್ತೆ. ಈ ದಿನ ನಂಗೆ ತುಂಬಾನೇ ಆನಂದ ಆಗಿದೆ. ಹೇಳಕ್ಕೆ ನನ್ಗೆ ಇದು ಬಿಟ್ಟು ಇನ್ ಮಾತು ಬರ್ತಾ ಇಲ್ಲ ಅಷ್ಟೇ. ಇದು ತುಂಬಾ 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 ನಮ್ಮ ಹಿಸ್ಟರಿಗೆ ಒಂದು ಇನ್ನೊಂದು ಹೆಸರಾಗುತ್ತೆ ಇದು ಹರಕೆ ಹನುಮಗಿರಿ ಟೆಂಪಲ್. ಅರ್ಕೇಶ್ವರ ಅಂತ ನಾವು ಹೆಂಗೆ ಕರಿತೀವೋ ಅದೇ ತರ ನಾವ್ ಏನೇ ಅರ್ಕೆ ಮಾಡ್ಕೊಂಡು ಅದು ನಿಜ ಸತ್ಯ ಆಗತ್ತೆ. ಸೊ ಇದು ಮಾತ್ರ 100% ಸತ್ಯ. ಲಾಸ್ಟ್ ಇಯರ್ ಇದು ಸ್ಟಾರ್ಟ್ ಮಾಡಿದ್ದು. ನನ್ ಮಗ BE ಮುಗಿಸಿ ಕೆಲ್ಸಕ್ಕೆ ಹೋಗ್ತಿದ್ದ. ಕನ್ಫರ್ಮ್ ಅನ್ಕೊಂಡಿರ್ಲಿಲ್ಲ ಅವ್ನಿಗೆ NRS ಅಂತ ಬರುತ್ತೆ, ಯೂನಿವರ್ಸಿಟಿ ಜರ್ಮನಿಯಲ್ಲಿ ಸೀಟ್ ಸಿಗತ್ತೆ ಅಂತ. ಈಗ ಅವನು ಜರ್ಮನಿಯಲ್ಲಿ ಫಸ್ಟ್ ಸೆಮ್ ಮುಗಿಸಿ ಸೆಕೆಂಡ್ ಸೆಮ್ ಅಲ್ಲಿ ಇದ್ದಾನೆ. ಆ ದೇವ್ರ ಕೃಪೆ ಆ ತರ ಇದೆ. ಲಾಸ್ಟ್ ಇಯರ್ ಅವ್ನು ತುಂಬಾ ಕಷ್ಟಪಟ್ಟ ದೇವ್ರಿಗೋಸ್ಕರ. ಆ ದೇವ್ರ ನಿಜವಾಗ್ಲೂ ಅನ್ಸಿದ್ದಾನೆ ಅವ್ನಿಗೆ. ಅದೇ ಹಾಗೆ ಇನ್ನೊಂದು ನಿಜ ಆಗಿರೋದು ಅಂದ್ರೆ ನಮ್ಮ ಅಣ್ಣ ಅತ್ತಿಗೆ ಮದ್ವೆ ಆಗಿ ಒಂದ್ 9 ವರ್ಷ ಆಯ್ತು. ಲಾಸ್ಟ್ ಇಯರ್ ಬಂದು ಅವ್ರಿಗೆ ಅರ್ಕೆ ಮಾಡ್ಕೊಂಡ್ರು. ಈಗ ಅವ್ರಿಗೆ ಗಂಡು ಮಗು ಆಗಿದೆ. ಸೊ ಇದು ಏನು ನಾನು ನಿಮ್ಗೆ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೇನೆ. ಅಷ್ಟು ಸತ್ಯ ದೇವರು ಇದು. ನಿಜವಾದ ಸತ್ಯವಾದ ಅರ್ಕೇಶ್ವರನ ಅರ್ಕೆ ಮಾಡ್ಕೊಂಡ್ರೆ ನಿಜ ಅನ್ಕೊಂಡಿದ್ದೆಲ್ಲ ನಿಮ್ಗೆ ಆಗತ್ತೆ. ಆ ಕೃಪೆ ಯಾವಾಗ್ಲೂ ಎಲ್ಲರ ಮೇಲೂ ಇರ್ಲಿ. ನಮಸ್ತೆ.
ಈ ಒಂದು ಹನುಮಗಿರಿ ಕ್ಷೇತ್ರಕ್ಕೆ ಸಹಸ್ರಾರು ಭಕ್ತಾದಿಗಳು ಹರಕೆಗೆ ಸಹ ಹೊತ್ಕೊಂಡ್ಬರ್ತಾರೆ. ಈ ತರ ನೂರು ಮೇಲೆ ಈಗ ಒಂದು ದೇವಸ್ಥಾನ, ಐದನೇ ದೇವಸ್ಥಾನ, ಅವರ ಹಲವಾರು ಹರಕೆಗಳು ಈ ಒಂದು ಹನುಮ ಕ್ಷೇತ್ರಕ್ಕೆ ಭಕ್ತಿಯಿಂದ ಬೇಡಿಕೊಂಡು ಭಗವಂತನ ಕೃಪೆ ಅವರ ಮೇಲೆ.
AGS layout ಅಲ್ಲಿ ನಾನು ವಾಸವಾಗಿದ್ದೀನಿ. ಇಲ್ಲಿಗೆ ನಾನು ತುಂಬಾ ವರ್ಷಗಳಿಂದ ಬರ್ತಾ ಇದ್ವಿ, ಏನು ಇಂಪ್ರೂವ್ಮೆಂಟ್ ಇರ್ಲಿಲ್ಲ. ದೇವಸ್ಥಾನಕ್ಕೆ ಬರ್ತಾ ಇದ್ವಿ ನಾವು, ಬೆಟ್ಟ ಜಾಗ ಇರ್ಲಿಲ್ಲ, ಹತ್ಕೊಂಡ್ ಬರ್ತಾ ಇದ್ವಿ ಬೆಟ್ಟ ಎಲ್ಲಾನು.
ಬೆಟ್ಟ ಎಲ್ಲ ಹತ್ಕೊಂಡ್ ಬರ್ತಾ ಇದ್ವಿ ನಾವು. ನಮ್ಮ ಮಕ್ಕಳುಗಳೆಲ್ಲ ಇಲ್ಲಿ ಆರೈಕೆ ಮಾಡಕ್ಕೆ ಬರ್ತಾ ಇದ್ವಿ. ಉತ್ಸವ ಎಲ್ಲ ಶುರುವಾಗಿರೋದ್ರಿಂದ ಎಲ್ಲಾರು ತುಂಬಾ ಜನ ಎಲ್ಲ ಬಂದು ಹೋಗಿ ಒಂಥರ ಕ್ಷೇತ್ರ ತರ ಆಗಿದೆ. ನಾವು ಎಲ್ಲ ಇಲ್ಲಿ ಹರಕೆ ಮಾಡ್ಕೊಂಡು ಎಲ್ಲಾರು ಒಟ್ಟಿಗೆ ಬಂದು ಫ್ರೆಂಡ್ಸ್ಗಳು ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ದೀಪೋತ್ಸವ ಎಲ್ಲ ಮಾಡ್ಕೊಂಡು ಸಂತೋಷವಾಗಿ ಹೋಗ್ತೀವಿ. ಇಲ್ಲಿ ಎಲ್ಲ ಮಾಡೋದಕ್ಕೆ ಹನುಮಂತಯ್ಯ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಕೃಷ್ಣಪ್ಪ ಅವರು ಶಾಸಕರು ಅವರೆಲ್ಲ ತುಂಬಾ ಚೆನ್ನಾಗಿ ಇಲ್ಲಿ ಎಲ್ಲಾ ತರದ್ದು ಇದು ಮಾಡಿದ್ದಾರೆ. ಹೋದ ವರ್ಷ ಅಂತೂ ತುಂಬಾ ಚೆನ್ನಾಗಿ RSS ಅವರು ತುಂಬಾ ಚೆನ್ನಾಗಿ ಎಲ್ಲ ಮಕರ ಮಾಡಿದ್ರು. ಈ ವರ್ಷನೂ ಅದೇ ತರನೇ ಮಾಡಿದ್ದಾರೆ. ದೀಪ ಎಲ್ಲ ಚೆನ್ನಾಗಿ ಅಲಂಕೃತವಾಗಿ ಮಾಡಿದ್ದಾರೆ. ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ. ಎಲ್ಲ ತುಂಬಾ thanks.
ಶನಿವಾರ ಯೋಗ ಮಾಡೋಣ ಅಂತಿದೀವಿ. ಆಮೇಲೆ ಕೃಷ್ಣಪ್ಪನವರು ಇಲ್ಲಿ ಯೋಗ ಮಾಡ್ಕೊಳ್ಳಿ, ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಕೆಳಗಡೆ, ಗುಡ್ಡದ ಮೇಲೆ ಒಂದು ಕೆಳಗಡೆ ದೇವಸ್ಥಾನ ಇದೆ. ಅಲ್ಲಿ ಲಲಿತ ಸಹಸ್ರನಾಮ ಮತ್ತೆ ಇದು ಲಲಿತ ಸಹಸ್ರನಾಮ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಎಲ್ಲ ನಿಮ್ ಜವಾಬ್ದಾರಿ ಅಂತ ಹೇಳಿದ್ದಾರೆ.
ಪವನಸುತ ಹನುಮಾನಕ್ಕೆ, ದಶರಥ ನಂದನಕ್ಕೆ, ವಾಯುಪುತ್ರಕ್ಕೆ, ಅಂಜನ ನಂದನಕ್ಕೆ ಜೈ ಹನುಮಾನ್. ಜೈ ಶ್ರೀರಾಮ್.
ಒಂದು ನಿಮಿಷ.